ಭಕ್ತಿ ಎನ್ನುವುದು ಯಾವ ಪಂಡಿತರ ಅಥವಾ ಯಾವ ವಿದ್ವಾಂಸರ ಸ್ವತ್ತೂ ಅಲ್ಲ, ಅಥವಾ ಬ್ರಾಹ್ಮಣರ ಸ್ವತ್ತೂ ಕೂಡ ಅಲ್ಲ. ಭಕ್ತಿ ಎನ್ನುವುದು ಪಾಮರರ ಅಥವಾ ಯಾವುದೇ ಜ್ಞಾನವಿಲ್ಲದ ಒಂದು ಜೀವಿಯ ಶಕ್ತಿ ಕೂಡ ಹೌದು. ಇದಕ್ಕೊಂದು ನೈಜ ಘಟನೆ. ಒಂದೂರಿನಲ್ಲಿ ಒಬ್ಬ ಸದ್ಭಕ್ತ ಬ್ರಾಹ್ಮಣ ಇದ್ದ. ಆತ ಮಹಾಶಿವಭಕ್ತ. ಪ್ರತಿ ದಿವಸವೂ ರುದ್ರಾಭಿಷೇಕ ಮಾಡಿಯೇ ಇತರ ಕೆಲಸಕ್ಕಾಗಿ ಹೋಗುತ್ತಾ ಇದ್ದ. ಆತನಿಗೆ ರುದ್ರಾಭಿಷೇಕಕ್ಕೆ ಬೇಕಾಗುವಂತಹ ಹಾಲನ್ನು ಅಲ್ಲೇ ಹತ್ತಿರ ಇದ್ದಂತಹ ಒಂದು ಧನಿಕರ ಮನೆಯಿಂದ ಒಬ್ಬ ಕೆಲಸದಾಳು ತಂದು ಕೊಡುತ್ತಾ ಇದ್ದಳು. ಪ್ರತಿ ದಿವಸವೂ ಪ್ರಾತಃ ಕಾಲದಲ್ಲಿ ಆ ಧನಿಕರ ಮನೆಯ ಕೆಲಸದಾಳು ಹೆಂಗಸು ಹಸುವಿನ ಹಾಲನ್ನು ತಂದು ಈ ಬ್ರಾಹ್ಮಣನ ಮನೆಗೆ ತಲುಪಿಸ್ತಾ ಇದ್ದಳು. ದಿನಚರಿ ಹೀಗೇ ಸಾಗುತ್ತಾ ಇತ್ತು. ಮಳೆಗಾಲದ ಒಂದು ದಿನ ಅಚಾನಕ್ಕಾಗಿ ರಾತ್ರಿ ಇಡೀ ಮಳೆ ಸುರಿದು ಬರ್ತದೆ. ಈಕೆಗೆ ಹಾಲು ತರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರಾತಃ ಕಾಲ ಕಳೆದು ಇದು ಮಧ್ಯಾಹ್ನ ಕಾಲವಾಗ ಹೋಗ್ತೀರಿ. ಆ ಹೆಂಗಸು ಮೆಲ್ಲನೆ ಹಾಲು ತೆಗೆದುಕೊಂಡು ಬರ್ತಾಳೆ. ಈ ಬ್ರಾಹ್ಮಣನ ಕುಪಿತನಾಗುತ್ತಾನೆ. ಎಲ್ಲವೋ ಎಲ್ಲಿ ಹೋಗಿದ್ದೆ ಎಷ್ಟರ ತನಕ, ನನ್ನ ಶಿವಪೂಜೆ ತಪ್ಪಿ ಹೋಯ್ತಲ್ಲ. ಆಗ ಆಕೆ ಹೇಳ್ತಾಳೆ, ಹೇ ಬ್ರಾಹ್ಮಣರೇ, ಕೋಪಿಸಿಕೊಳ್ಳಬೇಡಿ. ಇಂದು ಜೋರಾಗಿ ಮಳೆ ಇದ್ದ ಕಾರಣ ಆ ಬರುವಂತಹ ದಾರಿಯಲ್ಲಿ ತೋಡು ಇದ್ದಲ್ಲಿ ತೋಡಿನಲ್ಲಿ ತುಂಬಾ ನೀರು ಹರಿಯುತ್ತಾ ಇತ್ತು. ಅದಕ್ಕಾಗಿ ಹೆದರಿ ನನಗೆ ಬರಲಿಕ್ಕಾಗಲಿಲ್ಲ ಅಂತ ಹೇಳ್ತಾಳೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ನೀರಿದ್ರೇನಾಯಿತು, ಆ ಭಗವಂತನ ಹೆಸರು ಹೇಳಿ ಬರ್ಬೋದಿತ್ತಲ್ವಾ? ಈಕೆಗೆ ಆ ವಿಷಯ ಇಷ್ಟರ ತನಕ ಗೊತ್ತೇ ಇರಲಿಲ್ಲ. ಭಗವಂತನ ಹೆಸರು ಹೇಳಿದರೆ ಆ ಭಗವಂತ ಯಾವ ಕಷ್ಟ ಕಾಲವನ್ನು ಕೂಡ ನಿವಾರಿಸುತ್ತಾನೆ ಎನ್ನುವುದು ಈಕೆಗೆ ಇಷ್ಟರ ತನಕ ಗೊತ್ತಿರಲಿಲ್ಲ. ಹಾಗೆ ಮರುದಿನದಿಂದ ಮತ್ತೊಮ್ಮೆ ಹಾಲು ತರಲು ಪ್ರಾರಂಭ ಮಾಡ್ತಾಳೆ. ದಿನಗಳು ಕಳೆದು ಹೋಗುತ್ತಾ ಇರುತ್ತವೆ. ಆದರೆ ಇನ್ನೊಂದು ದಿನ ಇಂಥದೇ ಜರ್ಜರಿತವಾದಂತಹ ಮಳೆ ಬಂದಿರುತ್ತದೆ. ಆದರೂ ಕೂಡ ಆಕೆ ಸಮಯದಲ್ಲಿ ಬಂದು ಹಾಲನ್ನು ಈ ಬ್ರಾಹ್ಮಣನಿಗೆ ಕೊಟ್ಟಿರ್ತಾಳೆ. ಆಗ ಬ್ರಾಹ್ಮಣ ಆಶ್ಚರ್ಯಚಕಿತನಾಗಿ ಹೇಳ್ತಾನೆ, ಎಲ್ಲ ಮುದುಕಿಯೇ, ಏನು ಇಂದು ಜೋರಾಗಿ ಮಳೆ ಬರುತ್ತಾ ಇದ್ದರೂ ಕೂಡ ತೋಡಲ್ಲಿ ನೀರು ತುಂಬಾಗಿ ಹರಿಯುತ್ತಾ ಇಲ್ಲವೇ, ನೀನು ಹೇಗೆ ಬಂದೆ? ಆಗ ಆಕೆ ಹೇಳ್ತಾಳೆ, ಈ ಬ್ರಾಹ್ಮಣರೇ, ನೀವು ಹೇಳಿದ್ದೀರಲ್ಲವೇ ಭಗವಂತನ ನಾಮಸ್ಮರಣೆ ಮಾಡಿ ಬನ್ನಿ ಅಂತೇಳಿ. ಹಾಗೆ ನಾನು ಹೇ ಭಗವಂತ ಅಂತೇಳಿ ನಾಮಸ್ಮರಣೆ ಮಾಡುತ್ತಾ ಬಂದೆ. ಈ ಬ್ರಾಹ್ಮಣನಿಗಾದರೂ ಆಶ್ಚರ್ಯವಾಯಿತು. ಏನು ನಾಮಸ್ಮರಣೆಯ ಮಹತ್ವ ಗೊತ್ತಿಲ್ಲದಂತಹ ಈ ಅಜ್ಞಾನಿ ಹೆಂಗಸು ಏನನ್ನು ಹೇಳ್ತಿದ್ದಾಳೆ, ಈಕೆಯನ್ನು ಪರೀಕ್ಷೆ ಮಾಡೋಣ ಅಂತೇಳಿ ಆಕೆ ತಿರುಗಿ ಹೋಗುವಾಗ ಈತನೂ ಕೂಡ ಆಕೆಯ ಹಿಂದುಗಡೆ ಹೋಗಲು ಪ್ರಾರಂಭ ಮಾಡ್ತಾನೆ. ಆಕೆ ಹಿಂತಿರುಗುವ ಮಾರ್ಗದಲ್ಲಿದ್ದಾಗ ಆ ತೋಟದ ಮಾರ್ಗದ ಮಧ್ಯದಲ್ಲಿದ್ದಂತಹ ತೋಡಿನಲ್ಲಿ ನೀರು ತುಂಬಿ ಹರಿಯುತ್ತಾ ಇರುತ್ತದೆ. ತುಂಬ ಕೊಳಕು ಕೊಳಕಾದಂತಹ ನೀರು.
ಆದರೂ ಈಕೆ ಆ ನೀರನ್ನು ಸಹಜವಾಗಿ ದಾಟಿ ಹೋಗುತ್ತಾಳೆ. ಮೊಣಕಾಲಿಗಿಂತಲೂ ನೀರು ಮೇಲಿತ್ತು, ಪ್ರವಾಹದ ನೀರು. ಆದರೂ ಸಹಜವಾಗಿ ಆಕೆ ದಾಟಿದ್ದನ್ನು ಕಂಡು ಈ ಬ್ರಾಹ್ಮಣ ಆಶ್ಚರ್ಯಗೊಳ್ಳುತ್ತಾನೆ. ನಾನು ಕೂಡ ನಾಮಸ್ಮರಣೆ ಮಾಡಿ ಈ ತೋಡನ್ನು ದಾಟಬಲ್ಲೆನು ಎನ್ನುವಂತಹ ಆತ್ಮವಿಶ್ವಾಸದಿಂದ ಆತನು ಕೂಡ ಹೇ ಭಗವಂತ ಅಂತ ಹೇಳಿ ನೀರಿನಲ್ಲಿ ಮೆಲ್ಲನೆ ಇಳಿಯುತ್ತಾನೆ. ನೀರಿನಲ್ಲಿ ಇಳಿಯುವಾಗ ತಾನು ಉಟ್ಟಂತಹ ವೇಷ್ಟಿ ಎಲ್ಲಿ ಒದ್ದೆಯಾಗಿ ಹೋದೀತೋ ಎನ್ನುವಂತಹ ಭಯದಿಂದ ಆತ ತನ್ನ ವೇಷ್ಟಿಯನ್ನು ಮೆಲ್ಲನೆ ಮೇಲೆ ಮಾಡಿ ನೀರಿನಲ್ಲಿ ಕಾಲು ಹಾಕ್ತಾನೆ. ನೀರಿನ ರಭಸದ ಅಂದಾಜು ಇಲ್ಲದಂತಹ ಆ ಬ್ರಾಹ್ಮಣ ನೀರಿನಲ್ಲಿ ಬಿದ್ದು ಬೀಳುತ್ತಾನೆ ಹಾಗೂ ಕೊಚ್ಚಿ ಹೋಗಲು ಪ್ರಾರಂಭವಾಗುತ್ತದೆ. ಹೇ ಅಮ್ಮ ಅಂತ ಜೋರಾಗಿ ಆರ್ತನಾದ ಮಾಡ್ತಾನೆ. ಈತನ ಬೊಬ್ಬೆ ಆಡುವಂತಹ ಶಬ್ದ ಕೇಳಿದಂತಹ ಆ ಯುವತಿ ಇದೇನಪ್ಪ ಆಯಿತು ಅಂತ ನೋಡುವಾಗ, ಹಿಂತಿರುಗಿ ನೋಡುವಾಗ ಆ ಬ್ರಾಹ್ಮಣ ನೀರಿನಲ್ಲಿ ಕೊಚ್ಚಿ ಹೋಗುತ್ತಾ ಇದ್ದಾನೆ. ಹೇ ಭಗವಂತ ಎನ್ನುವಂತಹ ನಾಮಸ್ಮರಣೆ ಮತ್ತೊಮ್ಮೆ ಈಕೆ ಮಾಡ್ತಾಳೆ ಹಾಗೂ ಓಡೋಡಿ ಬಂದು ಆ ಬ್ರಾಹ್ಮಣನನ್ನು ರಕ್ಷಿಸುತ್ತಾಳೆ. ಆಗ ಸ್ವಲ್ಪ ಹೊತ್ತು ಸಾವರಿಸಿದ ನಂತರ ಆ ಬ್ರಾಹ್ಮಣ ಕೇಳ್ತಾನೆ, ಅಮ್ಮ, ಇದೇನು ಶಕ್ತಿ ನಿಮ್ಮಲ್ಲಿ ನಾಮಸ್ಮರಣೆಯಲ್ಲಿ ಇದೆಯೋ? ಆಗ ಆಕೆ ಹೇಳ್ತಾಳೆ, ಹೇ ಬ್ರಾಹ್ಮಣರೇ, ನೀವು ಈ ಹೆಂಗಸು ಯಾವ ರೀತಿಯಲ್ಲಿ ದಾಟಿ ಹೋಗುತ್ತಾಳೆ ಎನ್ನುವಂತಹ ಪರೀಕ್ಷೆಗೋಸ್ಕರ ನೀವಾಗಿ ಬಂದಿದ್ದೀರಿ. ಈ ತೋಡನ್ನು ದಾಟುವಾಗ ದೇವರ ನಾಮಸ್ಮರಣೆಯನ್ನು ಯಾವ ಭಾವದಿಂದ ಭಕ್ತಿಯಿಂದ ಮಾಡಿದ್ದೀರೋ ನನಗೆ ಗೊತ್ತಿಲ್ಲ. ಆದರೆ ನೀರಿನಲ್ಲಿ ಇಳಿಯುವಾಗ ನನ್ನ ವಸ್ತ್ರ ಒದ್ದೆಯಾದೀತು ಎನ್ನುವಂತಹ ಒಂದು ಕೀಳು ಭಾವನೆಯಿಂದ ವಸ್ತ್ರವನ್ನು ಮೇಲೆ ಮಾಡಿಕೊಂಡು ನೀರಿನಲ್ಲಿ ಇಳಿದರಲ್ಲವೇ? ಎಷ್ಟು ದೊಡ್ಡ ಆಳದಲ್ಲಿ ಇಳಿದರೂ ಕೂಡ, ಎಷ್ಟು ದೊಡ್ಡ ಸಂಕಷ್ಟದಲ್ಲಿ ಬಿದ್ದರೂ ಕೂಡ ನಮ್ಮನ್ನು ರಕ್ಷಿಸುವ ಒಬ್ಬನಿದ್ದಾನೆ ಎನ್ನುವಂತಹ ಭಕ್ತಿ ಇದ್ದರೆ, ಅದೇ ನಿಷ್ಕಲ್ಮಶವಾದ ಭಕ್ತಿ ನಮ್ಮಲ್ಲಿದ್ದರೆ ಖಂಡಿತ ಆ ಪರಮಾತ್ಮ ನಮ್ಮನ್ನು ರಕ್ಷಿಸುತ್ತಾನಲ್ಲವೇ ಅಂತ ಉತ್ತರ ಕೊಡ್ತಾಳೆ. ಈಕೆಯ ಮಾರ್ಮಿಕ ಉತ್ತರವನ್ನು ಕಂಡು ಈ ಬ್ರಾಹ್ಮಣ ಪರಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ. ಈಕೆಯಲ್ಲಿಯೇ, ಅಜ್ಞಾನಿಯಾದಂತಹ ಈಕೆಯಲ್ಲಿ ಇಂತಹ ನಿಷ್ಕಲ್ಮಶವಾದ ಭಕ್ತಿ ಇದ್ದರೆ ನಾವೇಕೆ ಈ ತೋರಿಕೆಯ ಭಕ್ತಿ ಮಾಡುತ್ತಿದ್ದೇವೆ ಎಂದು ಆತ ಕೂಡ ಮುಂದೆ ಪ್ರತಿಯೊಂದು ಪೂಜೆ ಮಾಡುವಾಗ ಕೂಡ ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ದೇವರನ್ನು ಪೂಜಿಸಿ ಧನ್ಯನಾಗುತ್ತಾನೆ. ಸ್ನೇಹಿತರೆ, ಇದೊಂದು ಒಳ್ಳೆಯ ಕಥೆ. ನಾವು ಎಷ್ಟು ಆಡಂಬರದಿಂದ ಪೂಜೆ ಮಾಡುತ್ತೇವೆ ಎನ್ನುವುದಕ್ಕೆ ಮಹತ್ವವಿಲ್ಲ, ಎಷ್ಟು ಪರಿಶುದ್ಧವಾದಂತಹ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತೇವೆ ಅನ್ನುವುದಕ್ಕೆ ಮಹತ್ವ.
ಶ್ರೀಕೃಷ್ಣನ ದರ್ಶನಕ್ಕಾಗಿ ಬಂದಂತಹ ಆ ಕನಕನಿಗೆ ಒಳಗೆ ಪ್ರವೇಶಕ್ಕೆ ಬ್ರಾಹ್ಮಣರು ಬಿಡಲಿಲ್ಲ. ಹಾಗೆ ಆತ ಹೋಗಿ ಹಿಂದುಗಡೆಯಿಂದ ಶ್ರೀಕೃಷ್ಣನ ಭಕ್ತಿಯನ್ನು ಮಾಡಿದ. ಶ್ರೀಕೃಷ್ಣನು ಕನಕನ ಭಕ್ತಿಗೆ ಒಲಿದು ತಿರುಗಿ ಆತನಿಗೆ ದರ್ಶನವನ್ನು ಕೊಟ್ಟ ಅಲ್ಲವೇ? ಭಕ್ತಿ ಎನ್ನುವುದು ಯಾರ ಸೊತ್ತೂ ಅಲ್ಲ.